ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ ಬದಲು ವಿಬಿಜಿ ರಾಮ್ಜಿ ಎಂದು ಹೆಸರು ಬದಲಾವಣೆ ಮಾಡಿದ ಕೇಂದ್ರ ಸರ್ಕಾರದ ಕ್ರಮ ಖಂಡಿಸಿ davanagere ಜಿಲ್ಲಾ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೆಸಲಾಯಿತು. davanagere ನಗರದ ಜಯದೇವ ವೃತ್ತದಲ್ಲಿ ಸಂಸದೆ ಡಾಕ್ಟರ್ prabhamallikarjun ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಕೇಂದ್ರ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಮಹಾತ್ಮ ಗಾಂಧೀಜಿಯವರ ಹೆಸರಿನ ಮನರೇಗಾ ಯೋಜನೆಯ ಹೆಸರನ್ನು ಮಾತ್ರವಲ್ಲದೆ ಅದರ ಮೂಲವನ್ನೇ ಬದಲಾಯಿಸುವ ಪ್ರಯತ್ನವನ್ನು ಕೇಂದ್ರ ಮಾಡುತ್ತಿದ್ದು, ವಿಬಿಜಿ ರಾಮ್ಜಿ ಎಂಬ ಹೊಸ ಹೆಸರು ಇಟ್ಟಿದ್ದು, ಕೇಂದ್ರ ಸರ್ಕಾರದ ಈ ಕ್ರಮವನ್ನು congress ತೀವ್ರವಾಗಿ ಖಂಡಿಸುತ್ತಲ್ಲದೆ ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು.
MG NREGA, Mahatma Gandhi National Rural Employment Guarantee Act, ಈ ಹೆಸರನ್ನು ಬದಲಾಯಿಸ್ಬಿಟ್ಟು 2005ರಲ್ಲಿ UPA ಸರ್ಕಾರ ಇದ್ದಾಗ ಈ ಒಂದು ಆ್ಯಕ್ಟ್ನ ತಗೊಂಡು ಬಂದಿದ್ರು. ನಮ್ಮ ಗ್ರಾಮೀಣ ಭಾಗದಲ್ಲಿರುವಂತಹ ರೈತರು, ಕಾರ್ಮಿಕರು, ಮಹಿಳೆಯರಿಗೆ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಸ್ಬೇಕು, ಅವರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕು, ಗ್ರಾಮಗಳು ಕೂಡ ಅಭಿವೃದ್ಧಿ ಆಗಬೇಕು ಅಂತ ಒಂದು ದೂರದೃಷ್ಟಿ ಇಟ್ಕೊಂಡು ಪಂಚಾಯತ್ ಮಟ್ಟದಲ್ಲಿ ಡಿಸೆಂಟ್ರಲೈಸೇಷನ್ ಅಂತ ನಾವೇನು ಹೇಳ್ತೀವಿ, ಆ ನಿಟ್ಟಿನಲ್ಲಿ ಮಹಾತ್ಮ ಗಾಂಧೀಜಿಯವರು ಕಂಡಂತಹ ಕನಸು ಗ್ರಾಮ ಸ್ವರಾಜು, ಅದರಲ್ಲಿ ನಮ್ಮ ಅಧಿಕಾರವನ್ನು ಗ್ರಾಸ್ ರೂಟ್ಸ್ನಲ್ಲಿ ಅಂದರೆ ಪಂಚಾಯತ್ ಮಟ್ಟದಲ್ಲಿ ಗ್ರಾಮ ಸಭೆಗಳನ್ನು ಮಾಡಿಕೊಂಡು ನಮ್ಮ ಗ್ರಾಮದಲ್ಲಿ ಏನು ಅಭಿವೃದ್ಧಿ ಕೆಲಸಗಳಾಗಬೇಕು, ಯಾವ ರೀತಿ ನಮ್ಮ ಗ್ರಾಮವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಅವರೇ ಒಂದು ಪ್ಲ್ಯಾನ್ ಮಾಡಿಬಿಟ್ಟು, ಒಂದು ಕ್ರಿಯಾ ಯೋಜನೆ ಮಾಡಿಬಿಟ್ಟು ಆ ಫಂಡ್ಸ್ನ ಮೊಬಿಲೈಸ್ ಮಾಡಿ ನಮ್ಮ ಮಹಿಳೆಯರಿಗೆ ಒಂದು ಎಂಪ್ಲಾಯ್ಮೆಂಟ್ ಕೊಡೋದು, ಜೊತೆಗೆ ಅವರಿಗೆ ಆರ್ಥಿಕವಾಗಿ ಸಬಲರಾಗಿ ಮಾಡೋದು, ಈ ಒಂದು ದೊಡ್ಡ ಉದ್ದೇಶ ಇಟ್ಕೊಂಡು ಮಹಾತ್ಮ ಗಾಂಧಿ ನರೇಗಾ ಯೋಜನೆಯನ್ನು ಸುಮಾರು 20 ವರ್ಷಗಳ ಹಿಂದೆ UPA ಸರ್ಕಾರ ಜಾರಿಗೆ ತಂತು. ಅದಾದ ನಂತರ ಈಗ ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ಮೋದಿ ಸರ್ಕಾರ ಪ್ರತಿಯೊಂದು ಸ್ಕೀಮ್ನ ಹೆಸರನ್ನು ಕೂಡ ಬದಲಾವಣೆ ಮಾಡ್ತಾ ಇದೆ. ಹೆಸರು ಬದಲಾವಣೆ ಮಾಡೋದ್ರ ಜೊತೆಗೆ ಈಗ ಅದರ ಒಂದು ಆತ್ಮವನ್ನೇ ಬದಲಾಯಿಸ್ತಾ ಇದೆ. ಹೊಸದಾಗಿ VBG Ramji ಯೋಜನೆ ಅಂತ ಈ ಒಂದು ಯೋಜನೆಯ ಹೆಸರನ್ನ ಕೂಡ ಬದಲಾಯಿಸಿದೆ. Viksit Bharat Guarantee for Rozgar and Ajeevika Mission Gramin Act ಅಂತ ಹೇಳಿ ಹೆಸರನ್ನ ಬದಲಾಯಿಸಿದೆ. ಮೊನ್ನೆ ನಡೆದಂತಹ ಚಳಿಗಾಲದ ಅಧಿವೇಶನದಲ್ಲಿ ಈ ಒಂದು ಬಿಲ್ ಬಗ್ಗೆ ಕೇಂದ್ರದಲ್ಲಿ ಪಂಚಾಯತ್ ರಾಜ್ ಸಚಿವರು ಪ್ರಪೋಸ್ ಮಾಡಿದಾಗ ಇಂಡಿಯಾ ಅಲಯನ್ಸ್ನವರು ಪ್ರತಿಯೊಬ್ಬರು ಕೂಡ ಇದನ್ನ ವಿರೋಧ ವ್ಯಕ್ತಪಡಿಸಿದ್ರು. ಅಲ್ಲೂ ಕೂಡ ನಾವು ಮಕರ ದ್ವಾರದಲ್ಲಿ ವಿರೋಧ ವ್ಯಕ್ತಪಡಿಸಿ ನಂತರ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, ನಮ್ಮ ರಾಷ್ಟ್ರೀಯ ನಾಯಕರಾದ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು, rahul gandhiji ಅವರು, ಸೋನಿಯಾ ಗಾಂಧೀಜಿ ಅವರು ಎಲ್ಲರೂ ಕೂಡ ಪ್ರತಿಭಟಿಸಿ, ಜೊತೆಗೆ ಇಂಡಿಯಾ ಅಲಯನ್ಸ್ನ ಪ್ರತಿಯೊಬ್ಬ ಪಕ್ಷದವರು ಕೂಡ ದೆಹಲಿಯಲ್ಲಿ ಮತ್ತು ಅವರವರ ರಾಜ್ಯಗಳಲ್ಲೂ ಕೂಡ ಈ ಹೋರಾಟವನ್ನ ಮುಂದುವರಿಸ್ತಾ ಇದ್ದೀವಿ. ನಿನ್ನೆ ನಡೆದಂತಹ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ CM Siddaramaiah ನವರು ಅದೇ ಹೇಳಿದ್ದಾರೆ, ಈ ಒಂದು ಬಿಲ್ನ ನಾವು ವಿರೋಧಿಸ್ತಾ ಇದ್ದೀವಿ, ಇದು ಆ್ಯಂಟಿ ಪೀಪಲ್ ಇದೆ, ಇದು ಆ್ಯಂಟಿ ಕಾನ್ಸ್ಟಿಟ್ಯೂಷನ್ ಇದೆ, anti the right to labour, ನಮ್ಮ ಸಂವಿಧಾನ ಏನು ಹಕ್ಕು ಕೊಡ್ತಾ ಇದೆ ನಮಗೆ ರೈಟ್ ಟು ಲೇಬರ್, ಅದರ ವಿರೋಧವಾಗಿ ಈ ಒಂದು ಕಾನೂನು, ಈ ಒಂದು ಬಿಲ್ ಇದೆ. ಇದನ್ನು ವಿರೋಧಿಸ್ಕೊಂಡು ಈಗಾಗಲೇ CM ಅವರು ಒಂದು ಪತ್ರ ಕೂಡ ಪ್ರೈಮ್ ಮಿನಿಸ್ಟರ್ಗೆ ಬರೆದಿದ್ದಾರೆ. ಮೊನ್ನೆ ನಡೆದಂತಹ ಕ್ಯಾಬಿನೆಟ್ ಮೀಟಿಂಗ್ನಲ್ಲೂ ಕೂಡ HK Patil ಅವರು ಮತ್ತು ಎಲ್ಲ ಸಚಿವರು ಕೂಡ ನಾವು ಒಂದು ರಾಜ್ಯಾದ್ಯಂತ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಒಂದು ಕ್ಲಿಯರ್ ಸ್ಟ್ಯಾಂಡ್ ಕೂಡ ತಗೊಂಡಿದ್ದಾರೆ.
ಗೌರ್ಮೆಂಟಲ್ಲಿ ಆಗಿರ್ತಕ್ಕಂಥ ಕೆಲಸಗಳನ್ನು ತಿದ್ದುಪಡಿ ಮಾಡ್ತಕ್ಕಂಥ ಆ ಕಾರ್ಯಕ್ರಮಗಳಿಗೆ ಒಂದು ಏನು ಕೈ ಬಿಡ್ತಕ್ಕಂಥ ಕೆಲಸವನ್ನು ಮಾಡೋದಕ್ಕೆ ನಿಶ್ಚಿತರಾಗಿದ್ದಾರೆ ಈ BJP ಮತ್ತು ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಏನು ನಮ್ಮ UPA government Sonia ಗಾಂಧಿಯವರು ಮತ್ತು ಮನಮೋಹನ್ ಸಿಂಗ್ ಅವರ ನೇತೃತ್ವದ ಒಂದು congress ನ ಕೇಂದ್ರ ಸರ್ಕಾರ ಇವತ್ತು ಈ ದೇಶದ ಬಡವರ, ರೈತರ, ಕೂಲಿ ಕಾರ್ಮಿಕರನ್ನು ಗುರಿಯಾಗಿಟ್ಕೊಂಡು ಅವರಿಗೆ ಅನುಕೂಲ ಆಗಲಿ ಅಂತೇಳಿ ಇವತ್ತು ಗ್ರಾಮೀಣ ಪ್ರದೇಶದಿಂದ ಹಿಡಿದು ಇವತ್ತು ನಮ್ಮ ನಗರದ ಪ್ರದೇಶವರೆಗೂ ಸಹ ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯನ್ನು ಜಾರಿಗೆ ತಂದು ನೇರವಾಗಿ ಒಂದು ಮಹಾತ್ಮ ಗಾಂಧಿಯವರ ಹೆಸರು ಇವತ್ತು ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ಟು ತಮ್ಮ ಪ್ರಾಣವನ್ನೇ ಬಲಿದಾನವನ್ನು ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ನೇತಾರ ಮಹಾತ್ಮ ಗಾಂಧೀಜಿಯವರು ಇಡೀ ಇವತ್ತು ಪ್ರಪಂಚ ಅವರಿಗೆ ಗೌರವಿಸ್ತದೆ, ಗೌರವವನ್ನು ಕೊಡುತ್ತೆ. ಅಂತ ಒಂದು ಮಹಾತ್ಮ ಗಾಂಧಿಯವರ ಹೆಸರನ್ನ ಇಟ್ಟು ಈ ಒಂದು ನಮ್ಮ ದೇಶದ ಜನಗಳಿಗೆ, ಬಡವರಿಗೆ, ರೈತರಿಗೆ, ಮಹಿಳೆಯರಿಗೆ, ಕೂಲಿ ಕಾರ್ಮಿಕರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಒಂದು ನರೇಗಾ ಯೋಜನೆಯನ್ನ UPA government Manmohan Singh ಅವರು ಮತ್ತು ಸೋನಿಯಾ ಗಾಂಧಿ ಅವರ ನೇತೃತ್ವದ ಸರ್ಕಾರ ಇವತ್ತು ಈ ದೇಶದಲ್ಲಿ ಜಾರಿ ತಂದು ಕೋಟ್ಯಾಂತರ ರೂಪಾಯಿ ಹಣವನ್ನು ಗ್ರಾಮ ಪಂಚಾಯತಿಗೆ ಕೊಡೋದ್ರ ಮುಖಾಂತರ ಇವತ್ತು ಗ್ರಾಮಗಳಲ್ಲಿ ರಸ್ತೆಗಳು, ಮೋರಿಗಳು, ಡ್ರೈನ್ಗಳು, ಬಾಕ್ಸ್ ಡ್ರೈನ್ಗಳು ಆಗ್ತಕ್ಕಂಥ ಕೆಲಸವನ್ನು ಇವತ್ತು ಕೇಂದ್ರ ಸರ್ಕಾರ ಮಾಡ್ತಾ ಬಂದಿತ್ತು. ಅದು ಒಂದು ಏನು ಒಂದು ಯೋಜನೆ ಸ್ಕೀಮ್ ಅಲ್ಲ, ಅದು ಒಂದು ಕಾಯ್ದೆಯನ್ನೇ ಮಾಡಿ ಇವತ್ತು ಆ UPA government ಈ ದೇಶಕ್ಕೆ ಒಂದು ಕೊಡುಗೆಯನ್ನು ಕೊಟ್ಟು ಇವತ್ತು ಗ್ರಾಮಾಂತರ ಪ್ರದೇಶದಲ್ಲಿ ಕೂಲಿ ಕಾರ್ಮಿಕರಿಗೆ ಕನಿಷ್ಠ 100 ದಿನಗಳ ಒಂದು ಕೂಲಿಯನ್ನು ಅವರಿಗೆ ಕೊಡಬೇಕು. ಅವರಿಗೆ ಕೆಲಸವನ್ನು ಕೊಡೋಕ್ಕಾಗದೆ ಹೋದರೆ ಆ ಗ್ರಾಮ ಪಂಚಾಯತಿಯವರು ಅವರಿಗೆ ಆ ನಿಧಿ ಭತ್ಯೆಯನ್ನು ಕೊಡ್ತಕ್ಕಂಥ, ಅವ್ರಿಗೆ ಎಷ್ಟು ದಿನ ಕೆಲಸ ಕೊಡೋದಿಲ್ಲ ಅಷ್ಟು ದಿನಕ್ಕೂ ಅವರಿಗೆ ಆ ಭತ್ಯೆಯನ್ನು ಕೊಡ್ತಕ್ಕಂಥ, ಅವ್ರಿಗೆ ಕೂಲಿಯನ್ನು ಕೊಡ್ತಕ್ಕಂಥ ಒಂದು ಏನು ಹಕ್ಕನ್ನು ಇವತ್ತು ಕೇಂದ್ರ UPA ಸರ್ಕಾರ ಕೊಟ್ಟಿತ್ತು. ಈ ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿದ್ದಂಥ ಹೆಸರಲ್ಲಿದ್ದಂಥ ಇಂಥ ಒಂದು ಸ್ಕೀಮನ್ನು ಮಹಾತ್ಮ ಗಾಂಧಿಯವರ ಹೆಸರನ್ನು ಅಳಿಸ ಆಗ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು BJP ಮಾಡ್ತಾರೆ. ಇವತ್ತು congress ಪಕ್ಷ ಮತ್ತೆ ಏನು ಜಾತ್ಯತೀತ ತತ್ವನ ಹೊಂದಿರತಕ್ಕಂಥ ಪಕ್ಷಗಳು, ಇವರು ಗೂಡ್ಸೆಯ ಸಂಸ್ಕೃತಿಯಿಂದ ಹೊಂದಿರತಕ್ಕಂಥವ್ರು, ಮಹಾತ್ಮ ಗಾಂಧಿಯವ್ರನ್ನ ಕೊಂದಿದ್ದಂಥ ವ್ಯಕ್ತಿಗಳು ಇವರಂತ ಏನು ಇವತ್ತು ಆಪಾದನೆಯನ್ನ ಮಾಡ್ತಿದ್ರು. ಇವತ್ತು ಮಹಾತ್ಮ ಗಾಂಧಿಯವರನ್ನ ಹೆಸರನ್ನ ತೆಗೆಯೋದ್ರ ಮುಖಾಂತರ ಇವತ್ತು ಗೂಡ್ಸೆ ಸಂಸ್ಕೃತಿಯನ್ನ ಇವತ್ತು ಈ ದೇಶದಲ್ಲಿ ಜಾರಿ ತರ್ತಾ ಇದ್ದಾರೆ. ಇವತ್ತು ಇವರು ಬೇಕಾದ್ರೆ ಬೇರೆ ಬೇರೆ ಸ್ಕೀಮ್ಗಳು ಮಾಡಲಿ, ಇವ್ರು ಬೇಕಾದಂಥ ಹೆಸರುಗಳನ್ನ ಜೈ ಶ್ರೀರಾಮರ ಇಟ್ಕೊಳ್ಳಿ, ಇನ್ನೊಂದು ಇಟ್ಕೊಳ್ಳಿ, ಯಾವ ಬೇಕಾದ್ರೂ ಹೆಸರು ಇಟ್ಕೊಳ್ಳಿ. ಆದರೆ ಒಂದು ಸರ್ಕಾರ ಈ ದೇಶಕ್ಕೋಸ್ಕರ ಒಂದು ಪ್ರಾಣ ಬಲಿದಾನವನ್ನು ಮಾಡಿರ್ತಕ್ಕಂಥ ಪಿತಾಮಹ ಅಂತ ಹೆಸರನ್ನ ಪಡೆದಿರ್ತಕ್ಕಂಥ ಮಹಾತ್ಮ ಗಾಂಧೀಜಿಯವರ ಹೆಸರನ್ನೇ ಇವತ್ತು ಬದಲಾವಣೆ ಮಾಡೋಕ್ಕೆ ಇವತ್ತು BJP ಹೊರಟಿದ್ದಾರೆ ಅಂದರೆ ಇವರಿಗೆ ನಾಚಿಕೆ ಆಗಬೇಕು ಇವರಿಗೆ ಇವತ್ತು.